ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಸಬ್ಬಕ್ಕಿ ಮಸಾಲಾ ಇಡ್ಲಿ. ಸಬ್ಬಕ್ಕಿ ಮಸಾಲಾ ಇಡ್ಲಿಯನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಕಪ್ ಸಬ್ಬಕ್ಕಿಯನ್ನ ತಗೊಂಡಿದೀವಿ. ಇದನ್ನ ನೀರಲ್ಲಿ ನೆನೆ ಹಾಕ್ಬೇಕಾಗತ್ತೆ. ಇದನ್ನ ಒಂದ್ಸತಿ ನಾವು ತೊಳೆದಿಟ್ಕೊಂಡಿದೀವಿ. ತೊಳೆದಿಟ್ಕೊಂಡು ನಂತರ ಈ ನೀರಲ್ಲಿ ನೆನೆ ಹಾಕ್ತಿದೀವಿ. ನಿಮ್ಗೆ ಬೇಗ ಆಗ್ಬೇಕು ಅಂದ್ರೆ ಬಿಸಿ ನೀರಲ್ಲಿ ನೆನೆ ಹಾಕಿ. ನಂತರ ನಾವು ಬಾಣಲೆಗೆ ರವಾವನ್ನ ಹಾಕೊಂಡು ಹಾಕೊಳ್ತಿದೀವಿ. ರವಾವನ್ನ ನಾವಿಲ್ಲಿ ಹುರಿದುಕೊಳ್ಬೇಕಾಗತ್ತೆ. ನಾವಿಲ್ಲಿ ಟೋಟಲ್ ಆಗಿ ಮೂರು ಕಪ್ ರವಾವನ್ನ ಹಾಕೊಂಡಿದೀವಿ. ಒಂದು ಕಪ್ ಸಬ್ಬಕ್ಕಿಗೆ ಮೂರು ಕಪ್ ರವಾವನ್ನ ಹಾಕೊಂಡು ಇದನ್ನ ಹುರಿದುಕೊಳ್ತಿದೀವಿ. ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ಇಡ್ಲಿ ತುಂಬಾ ಸ್ಟಿಕ್ಕಿ ಆಗ್ಬಿಡುತ್ತೆ. ಅದಕ್ಕಾಗಿ ರವಾವನ್ನ ಚೆನ್ನಾಗಿ ಹುರಿದ್ಕೊಳ್ಳಿ. ರವಾವನ್ನ ಎಷ್ಟು ಚೆನ್ನಾಗಿ ಹುರಿದುಕೊಳ್ತೀರೋ ಅಷ್ಟು ಪರ್ಫೆಕ್ಟ್ ಆಗಿ ಇಡ್ಲಿ ಬರುತ್ತೆ. ನೋಡಿ, ಈ ರೀತಿ ಹುರಿದುಕೊಂಡ ತಕ್ಷಣ ಈ ರೀತಿ ಬರ್ಬೇಕು, ಅರಳಿರೋ ತರ ಇರ್ಬೇಕಾಗತ್ತೆ ರವಾ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಳ್ತಿದೀವಿ. ಕಡಲೆ ಬೇಳೆಯನ್ನ ಹಾಕೊಂಡಿದೀವಿ. ಒಂದು ಸ್ಪೂನ್ ಅಷ್ಟು ಕಡಲೆ ಬೇಳೆಯನ್ನ ಹಾಕೊಂಡಿದೀವಿ. ಇದನ್ನ ಎಣ್ಣೆಯಲ್ಲಿ ಈ ರೀತಿ ಹುರಿದ್ಕೊಳ್ಬೇಕು. ಕಡಲೆ ಬೇಳೆ ಕ್ರಿಸ್ಪಿ ಆಗ್ಬೇಕು. ನಂತರ ಇದಕ್ಕೆ ನಾವು ಸಾಸಿವೆಯನ್ನ ಹಾಕೊಂಡಿದೀವಿ, ಹಾಗೆ ಜೀರಿಗೆಯನ್ನ ಹಾಕೊಂಡಿದೀವಿ, ಸ್ವಲ್ಪ ಕರಿಬೇವು, ಹಾಗೆ ಕ್ಯಾಪ್ಸಿಕಮ್ನ ನಾವಿಲ್ಲಿ ಹಾಕೊಂಡಿದೀವಿ. ನೀವು ಯಾವುದೇ ತರಕಾರಿಯನ್ನು ಕೂಡ ಹಾಕೋಬಹುದು. ಕ್ಯಾರೆಟ್ ಅನ್ನು ಹಾಕೋಬಹುದು, ಇಲ್ಲಾಂದ್ರೆ ಕ್ಯಾಪ್ಸಿಕಮ್ನ ಹಾಕೋಬಹುದು. ಯಾವುದೇ ತರಕಾರಿ, ನಿಮ್ಗೆ ಇಷ್ಟವಾದ ತರಕಾರಿ, ಈರುಳ್ಳಿಯನ್ನು ಕೂಡ ಹಾಕೋಬಹುದು. ಈ ರೀತಿ ನಿಮ್ಗೆ ಯಾವ ತರಕಾರಿ ಬೇಕೋ ಆ ತರಕಾರಿಯನ್ನ ಹಾಕೊಳ್ಳಿ. ನಾವಿಲ್ಲಿ ಕ್ಯಾಪ್ಸಿಕಮ್ನ ಬಳಸಿದೀವಿ. ಕ್ಯಾಪ್ಸಿಕಮ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ, ಹಾಗೆ ಗೋಡಂಬಿಯನ್ನ ಹಾಕೊಂಡಿದೀವಿ. ಗೋಡಂಬಿ ತುಂಬಾ ಒಳ್ಳೆ ಟೇಸ್ಟ್ ನ ಕೊಡುತ್ತೆ. ನೀವು ಈ ಮಸಾಲಾ ಇಡ್ಲಿಗೆ ಆಡ್ ಮಾಡ್ಕೊಂಡ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಈ ರೀತಿ ಎಣ್ಣೆಯಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ.
ಈಗ ಇದು ರೆಡಿಯಾಗಿದೆ. ಇದನ್ನ ಸೈಡಲ್ಲಿ ಇಟ್ಕೊತಿದೀವಿ. ಈಗ ಹುರಿದಿರೋ ರವಾಗೆ ನೆನ್ಸಿಟ್ಟಿರುವಂತಹ ಸಬ್ಬಕ್ಕಿಯನ್ನ ಆಡ್ ಮಾಡ್ಕೊಂಡಿದೀವಿ. ನಾವು ಮೂರು ಕಪ್ ರವಾವನ್ನ ಹುರಿದುಕೊಂಡಿಟ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಒಂದು ಕಪ್ ನೆನೆಸಿರುವಂತಹ ಸಬ್ಬಕ್ಕಿಯನ್ನ ಆಡ್ ಮಾಡ್ಕೊಳ್ತಿದೀವಿ. ಸಬ್ಬಕ್ಕಿಯನ್ನ ಎರಡರಿಂದ ಮೂರು ಗಂಟೆ ನೆನ್ಸಿದ್ರೆ ಸಾಕು. ಈಗ ನಾವೇನು ಮಸಾಲೆಯನ್ನ ಮಾಡಿಟ್ಕೊಂಡಿದ್ವೋ ಆ ಕ್ಯಾಪ್ಸಿಕಮ್ನ ಹುರಿದುಕೊಂಡು ಅದನ್ನು ಕೂಡ ಆಡ್ ಮಾಡ್ಕೊಳ್ತಿದೀವಿ. ಈಗ ಒಂದ್ಸತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಿಂದ ನಿಮ್ಗೆ ಎಷ್ಟು ನೀರು ಬೇಕು ಅನ್ನೋದು ಗೊತ್ತಾಗತ್ತೆ. ಈ ರೀತಿ ನೀರನ್ನ ಸೇರಿಸದೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಇದನ್ನ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾವು ಮೊಸರನ್ನ ಆಡ್ ಮಾಡ್ಕೊಳ್ತಿದೀವಿ. ಒಂದು ಬೌಲ್ ಮೊಸರು, ಆವಾಗ್ಲೇ ನಾವು ಸಬ್ಬಕ್ಕಿಯನ್ನು ಏನು ಒಂದ್ ಬೌಲ್ ತಗೊಂಡಿದ್ವೋ ಅದೇ ಬೌಲಲ್ಲಿ ಒಂದು ಬೌಲ್ ಮೊಸರನ್ನ ಆಡ್ ಮಾಡ್ಕೊಂಡಿದೀವಿ. ಮೊಸರಿನ ಕ್ವಾಂಟಿಟಿ ನಿಮ್ಗೆ ಹೆಚ್ಚು ಕಡಿಮೆ ಆಗ್ಬೋದು, because ರವಾ ಹೇಗೆ ಮೊಸರನ್ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೋ ಅದ್ರ ಮೇಲೆ ನಾವು ಮೊಸರನ್ನ ಹಾಕೋಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಇನ್ನು ಸ್ವಲ್ಪ ಮೊಸರನ್ನ ಆಡ್ ಮಾಡ್ಕೊಳ್ತಿದೀವಿ, ಯಾಕಂದ್ರೆ ನಮ್ಗೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನ್ಸ್ತಿದೆ, ಅದಕ್ಕಾಗಿ ಮೊಸರನ್ನ ಮತ್ತೆ ಸ್ವಲ್ಪ ಆಡ್ ಮಾಡ್ಕೊಂಡಿದೀವಿ. ನಾವು ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಇದನ್ನ ಮಾಡ್ಕೋಬೇಕಲ್ವಾ, ಅದಕ್ಕಾಗಿ ಮೊಸರನ್ನ ಆಡ್ ಮಾಡ್ಕೊಂಡ್ವಿ. ನಿಮ್ಗೆ ತುಂಬಾ ಗಟ್ಟಿ ಆಗ್ತಿದೆ ಅಂತ ಅನ್ಸಿದ್ರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬಹುದು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಬರ್ಬೇಕು. ಈ ರೀತಿ ಆಗ್ಬೇಕಾಗತ್ತೆ. ಈಗ ಇಡ್ಲಿ ಪ್ಲೇಟ್ಗೆ ನಾವು ಎಣ್ಣೆಯನ್ನ ಹಚ್ಚಿ ಇಡ್ತಿದೀವಿ. ಈ ರೀತಿ ಎಣ್ಣೆಯನ್ನ ಇಡ್ಲಿ ಪಾತ್ರೆಗೆ ಸ್ಪ್ರೆಡ್ ಮಾಡ್ಕೋಬೇಕು. ಹಾಗೆ ಇಡ್ಲಿ ಪಾತ್ರೆ ತಳಕ್ಕೆ ಆಲ್ರೆಡಿ ನೀರನ್ನ ಹಾಕಿ ಇಟ್ಕೊಂಡಿದೀವಿ. ಈ ಇಡ್ಲಿ ಬ್ಯಾಟರ್ನ ನಾವೇನ್ ರೆಡಿ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಈ ಪ್ಲೇಟ್ಗೆ ಒಂದೊಂದಾಗಿ ಹಾಕೋತಿದೀವಿ. ಈ ರೀತಿ ಹಾಕಿ ಇದನ್ನ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಪ್ಲೇಟ್ಗೂ ಕೂಡ ನಾವು ಹಾಕಿ ಇಟ್ಕೊಂಡಿದೀವಿ. ಒಂದೊಂದಾಗಿ ಇದನ್ನ ಇಡ್ಲಿ ಪಾತ್ರೆ ಒಳಗೆ ಇಟ್ಕೊಳ್ತಿದೀವಿ.
ಮುಚ್ಚಳ ಮುಚ್ಚಿ ಇದನ್ನ ಟ್ವೆಂಟಿ ಮಿನಿಟ್ಸ್ ಬೇಯಿಸ್ಕೋಬೇಕಾಗತ್ತೆ. Twenty to twenty five minutes ಇದನ್ನ ಬೇಯಿಸ್ಕೋಬಹುದು. ಬೆಂದ ನಂತರ ಟೇಸ್ಟಿಯಾದ ಸಬ್ಬಕ್ಕಿ ಮಸಾಲಾ ಇಡ್ಲಿ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬಾ ಟೇಸ್ಟಿ ಆಗಿರತ್ತೆ. ಹಾಗೆ ನಾವು ವೆಜಿಟೇಬಲ್ಸ್ ಅಂದ್ರೆ ಕ್ಯಾಪ್ಸಿಕಮ್ ಹಾಗೆ ಸಾಸಿವೆಯ ಒಗ್ಗರಣೆ ಎಲ್ಲ ಕೊಟ್ಟಿರೋದ್ರಿಂದ ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗೆ ಸಬ್ಬಕ್ಕಿ ಇಡ್ಲಿ ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ನಾವಿದನ್ನ ಸಾಂಬಾರ್ ಜೊತೆ ಸರ್ವ್ ಮಾಡಿದೀವಿ. ಚಟ್ನಿ ಜೊತೆ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. Once again thanks for watching.